ಸ್ವಾಗತ. ಅಮ್ಮ, ನಗುತ್ತಾ ಹೋಗ್ತೀನಿ ಎಂದು ಮಗಳು ಹೇಳಿದಾಗ ಸೀತಾಳಿಗೆ ಅಚ್ಚರಿಯಾಯಿತು. ಪುಟ್ಟ ಪುಟ್ಟ ಎರಡು ಮಕ್ಕಳು, ಎರಡನೇ ಮಗುವಿಗಂತೂ ಇನ್ನೂ 2 ವರ್ಷ ತುಂಬಿದೆ ಅಷ್ಟೇ. ಇವಳು ಕೆಲಸಕ್ಕೆ ಹೋದರೆ ಇಬ್ಬರು ಮಕ್ಕಳನ್ನು ಹೇಗೆ ನೋಡಿಕೊಳ್ಳೋದು ಎಂದು ಸೀತಾಳ ಮನಸ್ಸಿಗೆ ಬಂತು. ಆದರೂ ಜರ್ನಲಿಸ್ಟ್ ಆಗುವುದು ಮಗಳ ಕನಸಾಗಿತ್ತು. ಇವಳ ಮದುವೆಯಾದ ಹೊಸತಿನಲ್ಲಿ ಆಗ ಕನ್ನಡದಲ್ಲಿ ನ್ಯೂಸ್ ಚಾನೆಲ್ಗಳು ಹೊಸದಾಗಿ ಪ್ರಾರಂಭವಾಗಿದ್ದವು. ಮಗಳು ಸಂದರ್ಶನಕ್ಕೆ ಹೋಗಿ ಭೇಟಿ ನೀಡಿದಾಗ ಆ ಚಾನೆಲ್ನವರಿಗೆ ಇವಳು ತುಂಬ ಮೆಚ್ಚುಗೆಯಾಗಿದ್ದಳು. ಆದರೆ ಎಲ್ಲಕ್ಕೂ ಒಂದು ತೊಡಕಿರಬೇಕಲ್ಲ. ಇವಳ ಮಾವನವರು ಬಿಲ್ಕುಲ್ ಒಪ್ಪಲಿಲ್ಲ. ನಮ್ಮ ಮನೆಯ ಸೊಸೆಯನ್ನು ಟಿವಿಯಲ್ಲಿ ಕೆಲಸಕ್ಕೆ ಕಳಿಸೋಲ್ಲ ಎಂದು ಕರಾರುವಕ್ಕಾಗಿ ಹೇಳಿಬಿಟ್ಟರು. ಮಗಳು ಅತ್ತು ಸುಮ್ಮನಾಗಿ ಬಿಟ್ಟಳು. ಈಗ ಯಾವುದೋ ಅವಕಾಶ ಸಿಕ್ಕಿದೆ, ಮಾಡಬೇಕಂತ ಆಸೆ ಪಡುತ್ತಾಳೆ. ತಾಯಿಯಾಗಿ ನಾನು ಸಹಕಾರ ನೀಡದಿದ್ದರೆ ಯಾರು ಮಾಡ್ತಾರೆ ಎಂದುಕೊಂಡಳು. ಆದರೂ ಆಸೆಯೇ ಬೇರೆ, ಕೆಲಸ ಮಾಡುವುದೇ ಬೇರೆ ಅಂತೂ ಒಪ್ಪಿಕೊಂಡಳು. ಒಪ್ಪಿಕೊಳ್ಳದಿದ್ದರೆ ಮಗಳಾದರೂ ಬಿಡಬೇಕಲ್ಲ. ಮಗಳ ದಿನಚರಿ ಪ್ರಾರಂಭವಾಯಿತು. ಬೆಳಿಗ್ಗೆ 7 ಗಂಟೆಗೆ ಮನೆ ಬಿಡುತ್ತಿದ್ದಳು. ಅವಳಿಗೆ ತಿನ್ನಲು ಕೊಟ್ಟು ಡಬ್ಬಿ ಸಹ ಕಟ್ಟಿಕೊಡಬೇಕಾಗಿತ್ತು. ಗಂಡ ಕ್ಲಿನಿಕ್ಗೆ ಹೋಗುವಷ್ಟರ ಹೊತ್ತಿಗೆ ಅವರಿಗೆ ತಿಂಡಿ ಸಿದ್ಧವಾಗಬೇಕಾಗಿತ್ತು. ಪುಣ್ಯಕ್ಕೆ ಮಕ್ಕಳಿಬ್ಬರು ಚೆನ್ನಾಗಿ ಮಲಗಿರುತ್ತಿದ್ದರು. ಗಂಡ ಹೋದ ಮೇಲೆ ಮಕ್ಕಳನ್ನು ಎಬ್ಬಿಸಿ ಇಬ್ಬರಿಗೂ ಕುಡಿಯಲು ಹಾಲು ಕೊಟ್ಟು ನಂತರ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ತಿಂಡಿ ತಿನ್ನಿಸುತ್ತಿದ್ದಳು. ನಂತರ ಅವಳು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿಡುವಷ್ಟರಲ್ಲಿ ಅಡುಗೆಗೆ ಇಡುವ ಹೊತ್ತಾಗಿ ಬಿಡುತ್ತಿತ್ತು. ಅಡುಗೆಗೆ ಇಟ್ಟು ಅದನ್ನು ಮುಗಿಸುವ ಹೊತ್ತಿಗೆ ಕೆಲಸದವಳು ಬರುತ್ತಿದ್ದಳು. ಅವಳು ಕೆಲಸ ಮುಗಿಸಿ ಬರುವಷ್ಟರಲ್ಲಿ ಗಂಡ ಬರುತ್ತಿದ್ದರು. ಅಷ್ಟು ಹೊತ್ತಿಗೆ ಸೀತಾ ಮಕ್ಕಳಿಬ್ಬರನ್ನು ಕೂರಿಸಿಕೊಂಡು ಇಬ್ಬರಿಗೂ ಊಟ ಮಾಡಿಸಿ ಬಿಡುತ್ತಿದ್ದಳು. ಸೀತಾ ಇಷ್ಟೆಲ್ಲ ಕಷ್ಟಪಟ್ಟು ಮಾಡುತ್ತಿದ್ದರೆ ಗಂಡನಿಗೆ ಕೋಪ, ಬೇಸರ. ಎಲ್ಲವನ್ನು ಇವಳು ತಲೆಗೆ ಹಚ್ಚಿಕೊಂಡು ಮಾಡ್ತಾಳೆ. ಮಗಳು ಈಗ ಕೆಲಸಕ್ಕೆ ಹೋಗಿ ಮಾಡಿ ಸಾಧಿಸುವುದಾದರೂ ಏನು ಎನ್ನುವ ವಿಚಾರ, ಜೊತೆಗೆ ಹೆಂಡತಿಗೆ ಹೊರೆ ಕೆಲಸ ಮಾಡುವಂತೆ ಆಗುತ್ತಿದೆಯಲ್ಲ ಎನ್ನುವ ಅನುಕಂಪ. ಆದರೆ ಅದು ಕೋಪದಲ್ಲಿ ವ್ಯಕ್ತವಾಗುತ್ತಿತ್ತು. ಮಗಳು ತಾನೇ ಎಷ್ಟು ದಿನ ಈ ಕೆಲಸ ಮಾಡಬಹುದು? ಅವಳು ಗಂಡನ ಮನೆಗೆ ಹೋಗಲೇಬೇಕಲ್ಲವೇ? ಅಲ್ಲಿಗೆ ಹೋದ ಮೇಲೆ ಮಕ್ಕಳನ್ನು ಯಾರು ನೋಡಿಕೊಳ್ಳುತ್ತಾರೆ? ಅವಳು ಕೆಲಸವನ್ನು ಬಿಡಲೇಬೇಕು. ಆದರೂ ಮೊಮ್ಮಗಳ ಶಾಲೆ ಶುರುವಾಗುವ ಹೊತ್ತಿಗೆ ಅಲ್ಲಿಗೆ ಅತ್ತೆಯ ಮನೆಗೆ ಹೋಗಲೇಬೇಕು. ಆಗ ಕೆಲಸಕ್ಕೆ ತಿಲಾಂಜಲಿ ನೀಡಿದಂತೆಯೇ ಅಲ್ಲವೇ? ಪಾಪ, ಅಲ್ಲಿಯವರೆಗೂ ಕಷ್ಟವಾದರೂ ಮಕ್ಕಳನ್ನು ನೋಡಿಕೊಂಡಾಗ ಮಗಳಿಗೆ ಪತ್ರಿಕೆಯ ಆಫೀಸ್ನಲ್ಲಿ ಕೆಲಸ ಮಾಡಿದ ಸಮಾಧಾನ ನೀಡಬಹುದೆನ್ನುವ ಭಾವನೆ ಅಷ್ಟೇ.
ಪ್ರಾರಂಭವಾಯಿತು ಸೀತಾಳ ಬಿಡುವಿಲ್ಲದ ದಿನಾಚರಿ. ಪ್ರತಿದಿನ ಹೀಗೇ ಮಾಡಬೇಕೆಂಬ ಒಂದು ವೇಳಾಪಟ್ಟಿಯನ್ನು ಹಾಕಿಕೊಂಡಿದ್ದರೂ ಅದು ಏರುಪೇರಾಗುತ್ತಿತ್ತು. ಒಂದು ದಿನ ಕೆಲಸದವಳು ಬರಲಿಲ್ಲ. ಆಗ ಮಕ್ಕಳನ್ನು ಕಟ್ಟಿಕೊಂಡು ಪಾತ್ರೆ ಬಟ್ಟೆ ಮುಗಿಸುವಷ್ಟರಲ್ಲಿ ಸುಸ್ತಾಗುತ್ತಿತ್ತು. ತನಗೆ ಸುಸ್ತಾಯಿತು ಎಂದು ಗಂಡನೊಂದಿಗೆ ಕಷ್ಟ ಸುಖ ತೋಡಿಕೊಳ್ಳುವ ಹಾಗೆ ಇರಲಿಲ್ಲ. ಏಕೆಂದರೆ ಅವರಿಗೆ ಮಗಳು ಕೆಲಸಕ್ಕೆ ಹೋಗುವುದು ಸುತರಾಮ ಇಷ್ಟ ಇರಲಿಲ್ಲ. ಒಂಥರ ಸುಂಕದವನೊಂದಿಗೆ ಸುಖ ದುಃಖ ಹೇಳಿಕೊಂಡ ಹಾಗೆ. ಗಂಡ ಬರುವ ಹೊತ್ತಿಗೆ ಎಲ್ಲ ಕೆಲಸ ಮಾಡಿ ಮುಗಿಸಿಕೊಂಡು ನಗುಮುಖದಿಂದಲೇ ಅವರಿಗೆ ಊಟ ಬಡಿಸಿದ್ದಾಗುತ್ತಿತ್ತು. ಮಗಳು ಬೆಳಿಗ್ಗೆ ಹೋದರೆ ಬರುವುದು ಸಂಜೆ 7 ಗಂಟೆಗೆ. ಮಕ್ಕಳಿಗೆ ಮನೆಯಲ್ಲೇ ಇರುವುದು ಒಮ್ಮೊಮ್ಮೆ ಬೇಸರವಾಗುತ್ತಿತ್ತು. ಅವರನ್ನು ಹೊರಗೆ ಹತ್ತಿರದ ಪಾರ್ಕಿಗೆ ಕರೆದುಕೊಂಡು ಹೋಗಲಾಗುತ್ತಿತ್ತು. ಸೀತಾಳಿಗೆ ಬೆಳಗಿನಿಂದ ಕೆಲಸ ಮಾಡಿ ಆಯಾಸ. ಆದರೆ ಮಕ್ಕಳಿಗೆ ಹೊರಗೆ ಪಾರ್ಕಿಗೆ ಹೋಗಿ ಆಟವಾಡುವ ಆಸೆ. ಅಂತೂ ಮೊಮ್ಮಕ್ಕಳ ಮುಖ ಸಪ್ಪಗಾದರೆ ಯಾವ ಅಜ್ಜಿಗೆ ತಾನೇ ಖುಷಿಯಾಗುತ್ತೆ. ಅವರನ್ನು ಕರೆದುಕೊಂಡು ಆಗಾಗ ಹೊರಗೂ ಪಾರ್ಕಿಗೂ ಕರೆದುಕೊಂಡು ಹೋಗುತ್ತಿದ್ದಳು. ಅಂತೂ ಇಂತೂ ಕತೆ ನಡೆದುಕೊಂಡು ಹೋಗುತ್ತಿತ್ತು. ಸೀತಾ ಒಂದೆರಡು ಕೆಜಿ ಕಡಿಮೆ ಆದಳು. ಒಟ್ಟಾರೆ ಮೊಮ್ಮಕ್ಕಳ ದಯೆಯಿಂದ ಯಾವುದೋ ಇಲ್ಲದೆ ತೂಕ ಕಡಿಮೆ ಮಾಡಿಕೊಂಡಳು. ಹೀಗೆ ತಿಂಗಳು ಕಳೆದು ಹೋಯಿತು. ಮಕ್ಕಳಿಗೆ ರಜೆ ಮುಗಿಯಿತು. ಇವರ ಮಗಳು ಅತ್ತೆ ಮನೆಗೆ ಹೋಗಬೇಕಾಗಿತ್ತು. ಅವಳಿಗೆ ಪೇಪರ್ ಆಫೀಸ್ನಲ್ಲಿ ಕೆಲಸ ಮಾಡುವುದು ಬಹಳ ಸಂತೋಷ ಕೊಟ್ಟಿತ್ತು. ಆದರೆ ಏನು ಮಾಡುವುದು, ಮನಸ್ಸಿಲ್ಲದ ಮನಸ್ಸಿನಿಂದ ಗಂಡನ ಮನೆಗೆ ಮಕ್ಕಳನ್ನು ಕರೆದುಕೊಂಡು ಹೊರಟಳು. ಮಗಳು ಅಷ್ಟು ದಿನ ಅಜ್ಜಿಯನ್ನು ಅಂಟಿಕೊಂಡಿದ್ದ ಮಕ್ಕಳು ಈಗ ಖುಷಿಯಾಗಿಯೇ ಅಮ್ಮನ ಜೊತೆ ಹೊರಟವು. ಸೀತಾಳಿಗೆ ಸ್ವಲ್ಪ ಮನಸ್ಸು ಚುರ್ರೆಂದಿತು. ಆ ಮಕ್ಕಳು ಇದ್ದಾಗ ಎಷ್ಟೇ ಕೆಲಸವಾದರೂ ಅವುಗಳಿಗೆ ಎಲ್ಲ ಸೇವೆ ಮಾಡುವುದು ಅವಳಿಗೆ ಒಂಥರ ಸಂತೋಷ ಎನಿಸುತ್ತಿತ್ತು. ಇಷ್ಟು ದಿನ ಮಕ್ಕಳಿದ್ದಾಗ ನಿಜಕ್ಕೂ ನಿಜಕ್ಕೂ ಅವಳಿಗೆ ಬಹಳ ಶ್ರಮವಾಗುತ್ತಿತ್ತು. ಆದರೆ ಮಕ್ಕಳು ಹೋದದ್ದು ಮನಸ್ಸಿಗೆ ಪಿಚ್ಚಿ ಎನಿಸಿತು. ನಮ್ಮ ಮಕ್ಕಳೇ ನಮ್ಮನ್ನು ಬಿಟ್ಟು ಹೊರಡ್ತಾರೆ, ಇನ್ನು ಮೊಮ್ಮಕ್ಕಳು ತಾನೇ ಏನು? ಮೊಗ್ಗು ಹೂವಾದಾಗ, ಹಣ್ಣು ಮಾಗಿದಾಗ ಅದನ್ನು ಗಿಡದಿಂದ ಬೇರ್ಪಡಿಸುವುದು ಪ್ರಕೃತಿಯ ನಿಯಮವಲ್ಲವೇ? ಸಂಜೆ ಗಂಡ ಮನೆಗೆ ಬಂದಾಗ ಮಕ್ಕಳು ಮಗಳು ಹೋದದ್ದು ನಿನಗೆ ಬೇಸರವಾ ಎಂದು ಕೇಳಿದಾಗ ನಿಮಗೆ ಸಂತೋಷನಾ ಎಂದು ಬಿರುಸಾಗಿ ಉತ್ತರಿಸಿ ತನ್ನ ಮನಸ್ಸನ್ನು ಹಗುರ ಮಾಡಿಕೊಂಡಳು. ಆದರೂ ಕಣ್ಣಿನಿಂದ ಒಂದು ಹನಿ ನೀರು ಇಳಿದೇ ಬಿಟ್ಟಿತು. ಗಂಡ ಬಂದು ಅವಳನ್ನು ಹಗುರವಾಗಿ ಅಪ್ಪಿಕೊಂಡಾಗ ದುಃಖ ದುಮ್ಮಾನಗಳು ದೂರವಾದವು. ಗಂಡನಿಂದ ಬಿಡಿಸಿಕೊಂಡು ಅವರಿಗೆ ಕಾಫಿ ತರಲು ಅಡುಗೆ ಮನೆಗೆ ಧಾವಿಸಿದಳು. ಹೆಣ್ಣು ಮಕ್ಕಳಿಗೆ ಅದರ ಜೊತೆ ತಾನೇ ಬಿಟ್ಟು ಬಿಡದ ನಂಟು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.